ಏನಾರು ಕಲಿಗಾಲ ಬಂದು ಹೋತೇನೋ ಈ ತರ ದೋರಾಕಾಯಿ ಗಾಳಿ ಮಳೆ ಆಗ್ಬಿಟ್ರೆ, ಏನಾರು ಕಲಿಗಾಲ ಬಂದೋತೇನೋ ಈ ತರ ಗಾಳಿ ಮಳೆ ಆಗ್ಬಿಟ್ರೆ ನಾವೆಲ್ಲ ಅಡಿಕೆ ಕೊಯ್ಲು ಮಾಡ್ದಂಗೇನೋ. ಸಾಯಿಲಿ ತಲೆ ಬಿಸಿ ಹೊತ್ತು ಒಂದ್ ಕವಳಾರು ಹಾಕ್ಕೊಂಬದಯ್ಯ. ಏ ಸರ್ಸು, ಒಂದ್ ಕುಡ್ತೆ ಚಾ ಮಾಡ್ಕೊಡೆ.
ಎಂತ ದಣಿ ಪಾತ್ರ ತೊಳೆದಾತು ಮನ್ನಾತೆ ಮುಗಿಸ್ಕೊ ಬಂದು ಈಗಲೇ ಚಾ ಚಾ ಹೇಳ್ತಿ. ಸೊಂತಿ ಕವಳ ಬೇರೆ, ಕವಳ ಹಾಕೋದು ಚಾ ಕುಡಿಯೋದು, ಊರು ತುಂಬಾ ಕವಳ ತುಪ್ಪದು ಎಲ್ಲ ಹಿತ್ಲ ಕಡೆಗೆಲ್ಲ ನಿಂಗೆ ಚೊಕ್ಕ ಮಾಡ್ತಾರಾ?
ಆ ಎಂತ ಕವಳ ಹಾಕ್ನಿ, ಎಷ್ಟು ಕವಳ ಹಾಕ್ನಿ, ಒಂದ್ ದಿವ್ಸಕ್ಕೆ ಒಂದ್ ಇಪ್ಪತ್ತು ಕವಳ ಹಾಕ್ತಿ, ಒಂದ್ ಹತ್ತು ಚಾ
ಅಷ್ಟೇ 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 ಅಷ್ಟೇ.
ನೀನ್ ನಮ್ಗೆ ಬೈತಿಲ್ಲ. ನೀ ಇಷ್ಟೆಲ್ಲ ಬೈರು ಅಚ್ಚ ಮನೆ ರತ್ನದ್ಗಿ ಮನೆಗೆ ಹೋಗೋ ಚಾ ಕುಡ್ಕೊಂಡು ನಡೀತಿ ನೋಡು, ತೋಟದ ಹೇಳ್ತೀಯ ನೀ.
ಅಡ್ಡಿಲ್ಲ, ಬ್ಯಾರೆಯವ್ರ ಮನೆಗೆ ಹೋಗ್ಬೋದು, ಸುದ್ದಿ ಹೇಳೋದು, ಒಂದು ದಿನ ಕಳೀತೇ ಇಲ್ಲ ಇಲ್ದೆ ಹೋದ್ರೆ.
ಈ ನಮ್ನೆಲ್ಲ ನೀ ಬೈದ್ರೆ ಹಂಗೆ ಮಾಡ್ತೀಯ ನೀನು, ಹೇಳ್ತಿದ್ಯಾ ನೀನು.
ಹೌದು, ಹಂಗೆ ಮಾಡೋದು.
ನೀನು ಒಂದ್ ಕೆಲಸ ಮಾಡಿ, ಈಗ ಮೊದ್ಲು ಚಾ ಮಾಡು, ಚಾ ಕುಡ್ಕೊಂಡು ನಾನು ಕೊನೆಗೌಡನ್ನ ಹುಡ್ಕೊಂಬತ್ತಿ. ಕೊನೆಗೌಡ ಬರ್ದೆ ಒಂದ್ ವಾರ ಆತು. ಅಡ್ ಅನ್ನ ಅನ್ನ ಹೋಗಿ ಕೊನೆಗೌಡನ ಹುಡ್ಕೊಂಬತ್ತಿ, ಒಂದ್ ವಾರ ಆತು ಕೊನೆಗೌಡ ಬರ್ದಯ್ಯ.
ಹೌದಪ್ಪ.
ಕೊನೆಗೌಡನ ಹುಡ್ಕೊಂಬರ್ದವ್ರು ನೀನಲ್ಲಿ ನೋಡಿದ್ದೆ ತೋಟದಲ್ಲಿ ಕೊಳೆ ಬಂದಿದ್ದ.
ಅಡ್ಡಿ ಅಡ್ಡಿಲ್ಲ, ಮೊದ್ಲೋಗಿ ಮೂರು ದಿವ್ಸದಿಂದ ದ್ವಾಸೆ ಎರೆದು ಎರೆದು ಎಲ್ಲ ದನಕ್ಕೆ ಹಾಕಿದ್ದೆಯ. ಮೊದ್ಲು ಕೊನೆಗೌಡನ್ ಹುಡುಕೆ ಬನ್ನಿ, ಕಡೆಗ್ ಚಾ.
ಓ ನಮ್ಮನೆ ಮಾಣಿ ತಂದು ಕೊಟ್ಟಿದ್ದ ಬೆಂಗಳೂರಿಂದ, ಹೊರಗೆ ಫಕೀರ್ ಹಾಕೊಂಡು ಹೋಗಪ್ಪ ಹೇಳಿದ್ದ.
ಅಯ್ಯೋ, ಅದು ಬಿಸಿಲ ಅಲ್ಲ, ಅದು ಬಿಸಿಲಲ್ಲಿ ಹಾಕೋದು ತೋಟದಲ್ಲಿ ಮಳೆಗಾಲದಲ್ಲಿ ಎಲ್ಲಿ ಹೋಗಿ ಬಿದ್ಕೊಂಬ್ಲ ಅದ್ರ ಹಾಕೊಂಡು.
ನಿಂಗೆ ಅಂತೂ ತಿಳಿತಿಲ್ಲ, ತಮ್ಮ ಹೇಳಿದ್ದ ಸುಮ್ಮನೆ ನಡಿ ಚಾ ಮಾಡ್ತೇನೆ.
ಏ ಎಂತ ಇಲ್ಲ, ಚಾ ಮಾಡ್ಕೊಡ್ತೀನಿ, ನನಗೂ ಆರಾಮಾಗ್ತು ಹೊಳಕ.
ತಮ್ಮ ಹೇಳಿದ್ದ, ತಮ್ಮ ಹೇಳಿದ್ ಕೇಳೋ ನಡಿ ನೀನು.
ಚಿನ್ನು ಹೆಗಡೆ, ನಮ್ಮ ಗ್ರೂಪಲ್ಲಿ ಚಿನ್ನು ಹೆಗಡೆ, ಚಿನ್ನು ಹೆಗಡೆ,
ಗಂಗತ್ಗೆ, ಓ ಗಂಗತ್ಗೆ, ಎಲ್ಲಿ ಹೋಗಿ?
ಆರಾಮನೆ?
ಹಾ, ಆರಾಮೇ.
ಜ್ಯೋತಿ, ಜ್ಯೋತಿ ಶ್ಯಾಮ್ ಸುಂದರ್.
ಎಂತಕ್ಕಿಷ್ಟ ದಿನ ಆಯ್ತು ಬಂಜೆ ಇಲ್ಲಿ?
ಈ ನಮ್ನಿ ಬೋರ್ ಆಕಾರ ಮಾಡಲಿ ಎಲ್ಲಿ ಬಪ್ಪದೆ ಮನೆಯಿಂದ ಮನೆಯಿಂದ ಹೊರಗೆ ಬಪ್ಪಲೆ ಆಗಿಲ್ಲ ಹಂಗೆ.
ಅಯ್ಯೋ ಹೌದಲ್ಲೇ ಅತ್ಗೆ, ಕಾಣದ್ದೆ ಸಾಮಾನ್ಯ ದಿನ ಜಿಲ್ಲೆ ನಿನ್ನ ಹಂಗಂತೂ ಬೇಜಾರ್ ಬಂದ್ ಬಂದಿಟ್ಟೋಯ್ತು ತೋಳಿ.
ಹೌದೇ, ಇವತ್ತು ಹನಿ ಇವತ್ತು ಹನಿ ಹೊಡು ಬಿದ್ದಿತ್ತು ಹೇಳಿ ಎಂಗಳ ಮನೆ ಒಟ್ಟು ಗಿಡ ಎಲ್ಲ ಕೊಳ್ತೋತೆ. ನಿಂಗಳ ಹತ್ರನೂ ಒಂದ್ ಹನಿ ಬೇರೆ ಇಲ್ಲೇರು ತಗೊಂಡ್ ಹೋಗೋಣ ಕೊಂಜಿ.
ಹ್ಞೂ ಅಮ್ಮಲ್ಲೂ ನಾಲ್ಕು ಡೇರೆ ಗಿಡ, ಎರಡು ಸೊಣೆ ಗಿಡ, ಒಂದ್ ನಾಲ್ಕು ದಾಳಿ ಬುಡ ಹಾಕಿದ್ದೆ ಅದ್ಗೆ. ದೇವ್ರಿಗೆಲ್ಲ ಹೂ ಬೇಕಲ್ಲೇ.
ನಂಗೊಂದು
ಮೈಕ್ ವಾಲ್ಯೂಮ್ ದೊಡ್ಡ ಮಾಡು.
ಹಲೋ ಹಲೋ, ನಂಗೊಂದು ಎರಡು ಇಲ್ಲೇ ಇದ್ರೆ ಕೊಡೆ,
ಹಾ.
ಆ ಕೊಡ್ತಿ ಬಾ, ತಗೊಂಡ್ ಹೋಗ್ಲ ಕಡೆ.
ಎರಡೆರಡು ಎಲ್ಲರೂ ನಾಲ್ಕು ಕೊಡಿ.
ನಿಂಗಿಲ್ಲ ಹೇಳ್ದ ಮನೆ ಅದ್ಗೆ ನಾನು.
ಒಡ್ಡಿಲಿ ಕೊಡಿ, ಅದೊಂದು ಕಟ್ ಕೊಟ್ಟು ಪುಣ್ಯ ಕಟ್ಗಡೆ.
ಅಲ್ಲ, ನಿಂಗೆ ಇಷ್ಟು ಅರ್ಜೆಂಟನೆ ಹೋಗಲೆ ಹೋಗ್ಲಕ್ ಕಡ ತಡಿ.
ಅರ್ಜೆಂಟ್ ಅಂತ ಇಲ್ಲಿ ಇವತ್ತು ಸ್ವಲ್ಪ ಹೊಳು ಇದ್ದಲೆ.
ಹೌದು, ಕಡೆಗೆ ಡಿಸ್ಕೌಂಟ್ ಶುರು ಆಜಡ ಸಿರ್ಸೆಪೇಟೆಯಲ್ಲಿ ಗೊತ್ತಾಜ ನಿನ್ಗೆ?
ಅಯ್ಯೋ, ಹೆಂಗೆ ಕಾಲ ಹಂಬ್ಲೆ ಇಲ್ಲೇ ಈ ನಮ್ನಿ ಮಾಡಲಿ ಯಾವಾಗೂ ಕತ್ಲಾಗಿ ಮನೇಲೇ ಇದ್ದಲೆ, ಹಂಗ ಹಂಬ್ಲೆ ಇಲ್ಲ.
ಒಂದ್ ಕೆಲಸ ಮಾಡೋಣ, ನಾನು ನೀನು ನಾಣಂಗ್ ನಡಿಯೋಣ ಡಿಸ್ಕೌಂಟಿಗೆ.
ಒಡ್ಡಿಲಿ ಹಂಗಾರೆ ಹೋಪ ನೀನಿ.
ಹೆಂಗೂ ಆ ಬಸ್ ಫ್ರೀ ನಡ ಈಗ.
ಹೌದೇ, ಬಸ್ ಫ್ರೀ ಟಿವಿ ಚಲೋ ಮಾಡಿದ ಹೆಂಗಕ್ಕೆ ಒಂದೊಂದು ಡಿಸ್ಕೌಂಟ್ ಡಿಸ್ಕೌಂಟಿಂದ ದುಡ್ಡು ಉಳಿತು, ಬಸ್ಸಿಂದ ದುಡ್ಡು ಉಳಿತು ತಗ.
ಹೌದು, ಅದಕ್ಕೆ ನಾವು ಬೆಳಗ ಮುಂಚೆ ಯಾತ್ರಿ ಕೊಂಡ್ಕೊಂಡು ಕಡಿ ಮನತ್ನೆ ಮುಗ್ಸಿಕ್ಕೆ ಒಂದ್ ಅನ್ನ ತಂಬ್ಳಿ ಮಾಡ್ ಕಾಣ್ಸಿಕ್ಕೆ ಹೊಂಟು ಬಿಡೋಣ.
ಹಾ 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 ಅಡ್ಡಿಲ್ಲ ಅಡ್ಡಿಲ್ಲ, ಹಂಗೆ ಮಾಡೋಣ. ಡಿಸ್ಕೋ ಹಬ್ಬ ಎಲ್ಲ ಬಂತಲೇ ಅಮ್ಮ.
ಹೌದು, ಶ್ರಾವಣ ಮಾಸ ಬಂತು.
ಹೌದು, ಮತ್ತೆ ಇದು ನವರಾತ್ರಿ ಎಲ್ಲ ಬಂತು, ಮುತ್ತೇರ್ ಊಟಕ್ಕೆಲ್ಲ ಕರೀತಾ ಇದು ಸುಮಾ ದಿನಾ ಹುಟ್ಟಿದ್ ಹುಟ್ಟಿದೆ ಹಬ್ಬಕ್ಕೆ ಹುಟ್ಟಿದ್ದೆ ಉಟ್ಕೊಂಡು ಹೋಗ್ಲಿ ಸುಮಾರು ಆಗ್ತೆ.
ಹೌದು
ಅಸ ತಗಮ್ಮನ ತಗ
ಹೌದು, ಅದಕ್ಕೆ ಒಂದ್ ನಾಲ್ಕು ಗಣಗನೆ ಸೀರೆ ತಗೊಂಡು ಕಡಿಗೆ ಸತ್ಕಾರ ಹೋಟೆಲಿಗೆ ಹೋಗಿ ಮಸಾಲೆ ದೋಸೆ ತಿನ್ಕೊಂಡು
ಅಡ್ಡಿಲ್ಲ. ಏ ಯಮ್ಮನೆ ಯಾವ ವರ್ಷಕ್ಕೂ ಸಣ್ಣ ತಿನ್ಕೊಂಡ್ ಇಪ್ಪದೆ ಮಸಾಲೆ ದೋಸೆ ತಿನ್ಕೊಬಪ್ಪನ ತಗ.
ತಿನ್ಕೊಬಪ್ಪನ. ಕಡಿಗೆ ಅದೆಂತೂ ಪಾನಿಪುರಿ ಅಂತ ಬತ್ತಾಡಲ್ಲ, ಯಮನೆ ಮಾಣಿ ಕೂತು ಎಲ್ಲ ತಿನ್ಕೊ
ಹೌದೇ, ಮಸಾಲೆ ಪುರಿ ಪಾನಿಪುರಿ ಅಂತದ ಹೇಳ್ತೀವಿ ಸುಟ್ಟು ನಂಗಂತೂ ಗೊತ್ತಿಲ್ಲ. ನಾವು ಇವತ್ತು ರುಚಿ ನೋಡೋಣ ನಾಳೆಗೆ ಅಕ್ಕ.
ನೋಡ್ಕೊಂಡು ತಿನ್ಕೊಂಡು ಬಪ್ಪನ ಅತ್ಗೆ.
ಆ ಸಂಜೆ ಗುಡಿಗೆ ಹಾಕ್ಬೇಡಿ ಹಂಗೆಯ.
ಅಯ್ಯೋ ಆಗ್ಲಿ ತಗಳೆ, ನಮ್ ಪ್ಯಾಟಿಗೆ ಒಬ್ಬಕ್ಕೆ ಸಂಜೆ ಆದ್ರಂತೂ ಮಳೆ ಆದ್ರಂತೂ ಹೊಳಿ ಆದ್ರಂತದೆ.
ಅಯ್ಯೋ, ಎಲ್ಲರಿಗೂ ಗೋರಾಕಾರ ಮಳೆ ಬಂದು ಅರೆಗಿರೆ ಕುಸ್ಕ ಬಿದ್ರೆ ಬಪ್ಪದೆ ಹಂಗೆ.
ಎಂತದು ಆಗ್ತಿಲ್ಲ, ಆರು ಮುಕ್ಕಾಲಕ್ಕೆ ಗೋಳಿ ಮುಕ್ಕಿ ಬಸ್ತಿದ್ದಡ ಬಾ ಬಪ್ಪನ ನಾವು.
ಬಿಚ್ಗಿಡ್ ಮುಳುಗೋದ್ರ ಕಡೆಗೆ ನಂಗ ಬಪ್ಪ ದಾರಿ ಇಲ್ದಿದ್ರೆ
ಎಂತದು ಆಗ್ತಿಲ್ಲ, ಆ ಇದ್ದಿ ಬಾ ಧೈರ್ಯಕ್ಕೆ
ಹಂಗಾರ್ ನೋಡಿ ಓಪನ್. ಹಂಗಾರ್ ನಾಳೆ ಇವತ್ತೇ ನಂಗೆ ನಾಲ್ಕು ಇಳ್ಳೆ ಎಲ್ಲ ಕೊಟ್ಬಿಡು, ನೆಟ್ಕೊಂಡ್ಬಿಡ್ತಿ ಇವತ್ತೇ.
ಬಾ. ನಾಲ್ಕು ಡೇರೆ ಗಿಡ ಕೊಡ್ತೀವಿ, ನಾಲ್ಕು ಡೇರೆ ಗಿಡ ಕೊಡ್ತೀವಿ ಬಾ.
ಆ ಕೆಲಸ ಮುಗಿಸಿ ಎಲ್ಲ ನಾಳೆ ಡಿಸ್ಕೌಂಟ್ ಸಿಗೋಣ.
ಏ ತಂಗಿ, ಎಲ್ಲಿ ಹೋದ್ಯೆ? ಈ ಕಾಲ್ ನೋವಿನ ಕಾಲದಲ್ಲಿ ಯಾವ ಪದ ಅಲ್ಲ. ಏ ಕುಸೆ, ಇಲ್ಲಿ ಬಾರೆ.
ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡಕ್ಕೂ ಬಿಡ್ತಲ್ಲಪ್ಪ, ಓದಲು ಬಿಡ್ತಲ್ಲ, ಬರೆಯಲು ಬಿಡ್ತಲ್ಲ, ಕರಿತಲ್ಲ ಅಂತ ಹೇಳು.
ನಿಂದು ಯಾವಾಗ ಎಂತದಾರು ಕ್ಲಾಸ್ ಇರ್ತೆ ತಂಗಿ, ಅದಿಪ್ಪದೆಯ ಬಿಡು. ನಿನ್ನ ಅಪ್ಪಂಗೆ ಹೇಳಿ ಹೇಳಿ ಸಾಕಾತು. ನಿಂಗೊಂದ್ ಮದುವೆ ಮಾಡಣ, ಒಂದ್ ಚಲೋ ಜಾಗ ಹುಡುಕು ಅಂದ್ರೆ ಕಿವಿಗೆ ಹಾಕ್ಯತ್ನಿಲ್ಲ.
ನಂಗೆ ಇಷ್ಟು ಬೇಗ ಮದ್ವೆ ಬೇಡ, ನಂಗೆ ಆಗ್ತಲ್ಲ, ನಾವು ಓದಕ್ಕೂ ರಾಶಿ ಕಲಿಯವು.
ಅಲ್ದೆ ತಂಗಿ, ಯಾವ ಕಾಲಕ್ಕೆ ಅಂತ ಆಗವೋ ಅದಾಗವು, ಅದಾದ್ರೆ ಚಲೋವ. ನೀ ಮದ್ವೆ ಆದ್ಮೇಲೆ ಓದ್ಲಕ್ಕು, ಯಾರ್ ಬೇಡ ಅಂದ?
ಇಲ್ಲ ಜನ, ಈಗ ಮದ್ವೆ ಆದ್ಮೇಲೆ ನಂಗೆ ರಾಶಿ ಕಲ್ತು ನಾ ಕೆಲಸ ಮಾಡಿ ನೌಕರಿ ಹಿಡಿದ್ಮೇಲೆ ಮದ್ವೆ ಆಗೋದು.
ನೌಕರಿನೂ ಮಾಡ್ಲಕ್ಕು, ಕೆಲ್ಸನೂ ಕಲೀಲಕ್ಕು, ಎಲ್ಲ ಮಾಡ್ಲಕ್ಕು. ಚಲೋ ಜಾಗ ಬಂದಾಗ ಒಪ್ಗೆಳವು, ಇಲ್ದೆ ಹೋದ್ರೆ ಮತ್ ಮುಂದೆ ಜಾಗ ಹುಡ್ಕೊಂಡು ಹೋಗ್ಲಾಗ್ತ.
ಹುಡ್ಕಿರಾತು ಆ ಕಾಲಕ್ಕೆ, ಸದ್ಯ ನಂಗೆ ಮದ್ವೆ ಬೇಡ.
ಯಾ ಕಣ್ಣು ಮುಚ್ಚೋದ್ರೊಳಗೆ ಹಿಂಗೆ ಗಟ್ಟಿ ಇದ್ದಾಗ ನಿನ್ನ ಮದ್ವೆ ನೋಡ್ಕೊಂಡು ಕಣ್ಣು ಮುಚ್ಚನೋಳು ಒಂದ್ ಆಸೆ ಹಂಗೆ.
ಎಂತೆಂತ ಮಳ್ ಮಳ್ ಹರಿಬೇಡ ನೀಡು, ನೀನು ನಡಿ ನೀನು. ನಾನಂತೂ ಮದ್ವೆ ಆತ್ನಲ್ಲ, ನಾ ಓದಕ್ ಹೊಂಟಿ.
ಹಂಗಲ್ದೆ ಕುಸೆ, ಒಂದ್ ಚಲೋ ಜಾಗ ಬಂಜು, ಆ ಬೈರುಂಬೆ ಸುಜೈ ನಡ, ಅವನ್ ನೋಡು, ನೋಡ್ಕೊಂಡು ಒಂದ್ ಬದಿ ಮಾತಾಡು,
ಇಲ್ಲ.
ಕಡೆಗೆ ಹಂಗ್ ತೊಳ್ದು ನೋಡಣ.
ಸರಿ ಹಂಗಾರೆ ನೀ ಎಲ್ಲಿ ನನ್ ಮಾತು ಕೇಳ್ತಾ ಇರೋ? ನೀನು ನಿನ್ನ ಮ- ಮಗ ಎಂತ ಬೇಕಾದ್ರೂ ಮಾಡಿ, ನಂಗೆ ಇಷ್ಟ ಆದ್ರೆ ಮುಂದುವರಿತಿ, ಇಲ್ಲ ನಾನಂತೂ ಮದ್ವೆ ಆಗ್ನಲ್ಲ.
ಅಡ್ಡಿಲ್ಲ, ನಿಂಗ ಒಕ್ಕಾರೆ ಮುಂದುವರಿಯನ, ಬೇಡ ಅಂತವ್ರು ಬೇಡ. ದೇವ್ರ ಇಚ್ಚಿದ್ದಂಗ ಆಗ್ತು.
ಸರಿ.
ಬಾ, ಹೋಗ್ ನೋಡ್ಕೆ ಬಪ್ಪನ.
ಸರಿ ಹಂಗಾರೆ, ಏನೋ ನಿನ್ ಮಾತಿಗೆ ಗೌರವ ಕೊಟ್ಟು ಒಪ್ತಿದ್ದಿ, ನೋಡೋಣ ಎಂತ ಆಗ್ತು ಅಂತ.
ನೋಡ್ಕೆ ಬತ್ಯ ಮಾಣಿಯ ಕಡೆಗಂತ ಕಂಡ.
ಹಲೋ, ಇಷ್ಟೊತ್ತಿನವರೆಗೆ ನಮ್ಮೆಲ್ಲರನ್ನ ರಂಜಿಸಿದಂತಹ ಸ್ತ್ರೀ ಶಕ್ತಿ ನಮ್ಮ ಮುಂದೆ ಇದೆ. ಮೈತ್ರಿ ಭಟ್ ಕಲಾವಿದರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಮೈತ್ರಿ ಭಟ್, ಅರ್ಚನಾ ಭಟ್, ಮಂಗಲಾ ಹೆಗಡೆ, ಜ್ಯೋತಿ ಶ್ಯಾಮಸುಂದರ್, ಮಮತಾ ಹೆಗಡೆ, ರೂಪಾ ಸುಜಯ್ ಹೆಗಡೆ, ಝಾನ್ಸಿ ಭಟ್, ಹೇಮಾ ಭಟ್, ಮಿತಿ ಭಟ್, ಮಮತಾ ಭಟ್. ಬಹುಶಃ ನಮ್ಮೆಲ್ಲರಿಗೂ ಕೂಡ ನಮ್ಮ ಮನೆ, ನಮ್ಮ ಮೂಲ ಮನೆ, ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜ ಅಜ್ಜಿ, ನಮ್ಮ ಅತ್ತೆ ಮಾವ ಎಲ್ಲರನ್ನ ನಿಮ್ಮ ಈ ಒಂದು ಕಿರು ಪ್ರಹಸನದ ಮೂಲಕ ನೆನಪು ಮಾಡಿಕೊಟ್ರಿ. ಇತ್ತೀಚೆಗೆ ನಮ್ಮ ಒಂದು ಜಿಲ್ಲೆ ಅಂತಕ್ಕಂತಹದ್ದು ಪ್ರಕೃತಿ ವಿಪೋ ವಿಕೋಪಗಳಿಂದಾಗಿ ಬಹಳಷ್ಟು ನೋವನ್ನ ತಿಂತಾ ಇದೆ. ಆ ದೇವರಲ್ಲಿ, ನಮ್ಮ ಒಂದು ಪ್ರಕೃತಿ ದೇವರಲ್ಲಿ ಕೂಡ ಪ್ರಾರ್ಥನೆಯನ್ನ ಮಾಡೋಣ. ನಮ್ಮಲ್ಲಿ, ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಯಾವುದೇ ರೀತಿಯ ರೀತಿಯಾದಂತಹ ಹಾನಿ ಕೂಡ ಆಗದೇ ಇರಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಸಚಿವರುಗಳು ಯಾರಿದ್ದಾರೆ, ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಗೊತ್ತಿಲ್ಲ, ದಯವಿಟ್ಟು ಈ ಒಂದು ಕಾರ್ಯಕ್ರಮದ ಮೂಲಕ ನಮ್ಮ ಒಂದು ಜಿಲ್ಲೆಯ ಬಗ್ಗೆ ಇನ್ನಷ್ಟು ಹೆಚ್ಚಿನ ಕಾಳಜಿಯನ್ನ, ಗಮನವನ್ನ ವಹಿಸಬೇಕು ಅಂತ ವಿನಂತಿ ಮಾಡ್ತಾ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳು. Thank you one and all. ಇದೊಂದು ಸವಿ ನೆನಪು, ಇದೊಂದು ಸವಿ ನೆನಪು.